ಒಂದು ನೂರ ಮೂವತ್ತಾರು ಜನರನ್ನು ಆಯ್ಕೆ ಮಾಡಿ ಸುಭದ್ರವಾದ ಸರ್ಕಾರವನ್ನು ನಡೆಸಬೇಕು. ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿ ಕೊಡಬೇಕು ಅಂತ ಹೇಳಿಬಿಟ್ಟು ಜನಾದೇಶ ನಮಗೆ ಇದೆ. ಆ ಜನಾದೇಶದಂತೆ ಏನು ಪ್ರಣಾಳಿಕೆಯಲ್ಲಿ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಶಕ್ತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಇವೆಲ್ಲವನ್ನು ಕೂಡ ಸಮರ್ಪಕವಾಗಿ ಒಂದು ನೂರು ದಿನಗಳ ಒಳಗಡೆ ಇದನ್ನು ಜಾರಿ ಮಾಡಿದ್ದೇವೆ. ಜಾರಿ ಮಾಡಿ ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ, ಸುಮಾರು ಆರೂವರೆ ಕೋಟಿಗಿಂತ ಹೆಚ್ಚಿಗಿರೋ ಕರ್ನಾಟಕ ರಾಜ್ಯದ ಜನರಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಜನರಿಗೆ ಈ ಸೌಲಭ್ಯಗಳನ್ನು ಕೊಟ್ಟು ಸಮರ್ಪಕವಾಗಿ ವಿತರಣೆ ಮಾಡಿ ಜನರಿಗೆ ಮುಟ್ಟಿಸಿದ್ದೀವಿ. ನುಡಿದಂತೆ ನಡೆದಿದೆ. ಬಹುತೇಕ ಭಾರತದಲ್ಲಿ ಇರುವ ರಾಜ್ಯಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿರುವುದು ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇದಾಗಿದೆ ಅನ್ನೋ ವಿಷಯವನ್ನು ಕೂಡ ನಾನು ತಿಳಿಯಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಅದರ ಜೊತೆಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಬೆಳಗಾಂ ಅಧಿವೇಶನದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಆ ಜನಸಂಖ್ಯೆ ಆಧಾರದ ಮೇಲೆ ಬಡ್ಜೆಟ್ ಅನ್ನು ಕೊಟ್ಟು ಈ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯ ಮೇಲ್ಪಂಕ್ತಿಯಲ್ಲಿದೆ ಮತ್ತು ಸಮಾಜದ ಸುಧಾರಣೆಯಲ್ಲಿ ಗಾಂಧೀಜಿಯವರ ಕನಸನ್ನು ನನಸು ಮಾಡೋದ್ರಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನನಸು ಮಾಡೋದ್ರಲ್ಲಿ ಮೊಟ್ಟ ಮೊದಲನೇ ರಾಜ್ಯ ಕರ್ನಾಟಕ ರಾಜ್ಯ ಆಗಿದೆ ಅನ್ನೋದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಚುನಾವಣೆಗೆ ಮುಂದೆ ಐಕ್ಯತಾ ಸಮಾವೇಶವನ್ನು ಮಾಡುವುದರ ಮುಖಾಂತರ ಡಾಕ್ಟರ್ ಪರಮೇಶ್ವರ್ ಅವರು, ನಾನು, ಮಹದೇವಪ್ಪನವರು, ಪ್ರಿಯಾಂಕಾ ಅವರು, ಪರಮೇಶ್ವರ್ ನಾಯ್ಕು, ಸತೀಶ್ ಜಾರಕಿಹೊಳಿ ಅವರು, ಉಗ್ರಪ್ಪನವರು, ಭೀಮಾನಾಯ್ಕ ಅವರು, ನಾವೆಲ್ಲರೂ ಕೂಡ ಆಂಜನೇಯವರು, ತಿಮ್ಮಾಪುರವರು ಐಕ್ಯತಾ ಸಮಾವೇಶವನ್ನು ಮಾಡಿದ್ವಿ. ಒಂದು ಸಂದೇಶವನ್ನು ಕೊಟ್ಟಿದ್ವಿ. ಈ ರಾಷ್ಟ್ರದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ್ರೆ, ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಈ ಸಂವಿಧಾನ ರಕ್ಷಣೆ ಮಾಡದಿದ್ರೆ ಶೋಷಿತ ವರ್ಗಗಳ ಬದುಕಿಗೆ ಅವಕಾಶ ಇರುವುದಿಲ್ಲ. ಮತ್ತೆ ಮನುಧರ್ಮಶಾಸ್ತ್ರ ಜಾರಿಗೆ ಬರ್ತದೆ, ನಾವೆಲ್ಲರೂ ಜೀತದಾಳುಗಳಾಗಿ ಇರಬೇಕಾಗ್ತದೆ ಅನ್ನೋ ಕಾಲ ಬಹಳ ದೂರ ಇಲ್ಲ. ಅದಕ್ಕೆ ನಾವೆಲ್ಲವನ್ನು ಮರೆತು ಒಗ್ಗಟ್ಟಾಗಿದ್ದು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡು, ಆ ತೀರ್ಮಾನದಂತೆ ಐಕ್ಯತಾ ಸಮಾವೇಶ ಅತ್ಯುತ್ತಮವಾದಂಥ ರಿಸಲ್ಟ್ ಅನ್ನು ಕೊಡ್ತು. ಒಂದು ನೂರ ಮೂವತ್ತ ಆರು ಸೀಟನ್ನ ಪಡೆಯಬೇಕಾದ್ರೆ ಇದು ಬಹಳ ಮುಖ್ಯವಾದಂಥ ಪಾತ್ರ ಅನ್ನೋದನ್ನ ನಾವು ಕೂಡ ತಿಳ್ಕೋಬೇಕಾಗ್ತದೆ ಎಲ್ಲರೂ ಅನ್ನೋ ವಿಷಯವನ್ನ ಇಲ್ಲಿ ಎಲ್ಲರ ಗಮನಕ್ಕೂ ತರಕ್ಕೂ ನಾನು ಇಷ್ಟಪಡ್ತೇನೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂಥವರು ಎ I C C ಅಧ್ಯಕ್ಷರಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರು ಇದರಲ್ಲಿ ಭಾಗವಹಿಸಿದ್ರು. ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಸುರ್ಜೇವಾಲ ಅವರು ಕೂಡ ಭಾಗವಹಿಸಿದ್ರು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರು, ನಾವೆಲ್ಲ ಒಟ್ಟಿಗೆ ಇದ್ದು ಈ ಐಕ್ಯತಾ ಸಮಾವೇಶನ ಮಾಡಿದ ರಿಸಲ್ಟು ಇವತ್ತು ನೂರ ಮೂವತ್ತೈದು ಸೀಟ್ ಬರೋಕ್ಕಾಗಿದೆ ಅನ್ನೋ ವಿಷಯವನ್ನ ನಾನು ಮನದಟ್ಟು ಮಾಡ್ತಾ ಇದ್ದೆ. ಬಂಧುಗಳೇ, ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಈ ಬಡವರಿಗೆ, ಶೋಷಿತ ವರ್ಗಗಳಿಗೆ ನಾವು ಮಾಡಿದಂಥ ಕಾರ್ಯಕ್ರಮಗಳನ್ನು ಸಹಿಸ್ತದೆ. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಂದು ಸೈಟ್ ವಿಷಯದಲ್ಲಿ ರಾಜಕಾರಣ ಮಾಡಕ್ಕೆ ಹೋಗಿದ್ದಾರೆ, ಗಾಳಿಯನ್ನು ಗುದ್ದಿ ಮೂಟೆ ಕಟ್ಟಲಿಕ್ಕೆ ಹೋಗಿದ್ದಾರೆ, ಬೆಟ್ಟವನ್ನು ಅಗದು ಇಲಿಯನ್ನು ಹಿಡಿಯಕ್ಕೆ ಹೋಗಿದ್ದಾರೆ. ದುರಾದೃಷ್ಟ, ಬಿಜೆಪಿ ಮತ್ತು ಜನತಾದಳ ಯಾವ ರೀತಿ ಪ್ರತಿವಾದಗಳನ್ನು ಮಾಡಿಕೊಂಡು ಈ ರಾಜ್ಯದ ರಾಜಕಾರಣದಲ್ಲಿ ಇವರೆಲ್ಲ ಭಾಷೆಗಳನ್ನು ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ಮಂಡ್ಯದಲ್ಲಿ ಸವಿಸ್ತಾರವಾಗಿ ಇವರ ನಡೆಗಳನ್ನು, ಇವರು ನಡೆದು ಬಂದ ದಾರಿಗಳನ್ನು ತಿಳಿಸಿದ್ದಾರೆ. ನಾನಿಷ್ಟೇ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದು, ನಾಲ್ಕೂವರೆ ಕೋಟಿಗೆ ಕರ್ನಾಟಕ ರಾಜ್ಯ ಧೀಮಂತ ನಾಯಕರಂತ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಅತ್ಯುತ್ತಮವಾಗಿ ಜಾರಿಗೆ ಕೊಟ್ಟಿದ್ದೇವೆ. ಅವು ಸಾಂಗೋಪಾಂಗವಾಗಿ ನಡೀಬೇಕಾದ್ರೆ ಈ ಸುಭದ್ರವಾಗಿ ಐದು ವರ್ಷ ಸರ್ಕಾರ ನಾವು ನಡೆಸಬೇಕಾಗ್ತದೆ. ಮುಖ್ಯಮಂತ್ರಿಗಳದ್ದು ಯಾವ ಪಾತ್ರನೂ ಇರದಿದ್ರು ಕೂಡ ಈ ಸೈಟ್ ವಿಷಯದಲ್ಲಿ ಅವರನ್ನ ಸಿಲುಕಿಸಿ ರಾಜೀನಾಮೆ ಕೇಳಬೇಕು ಅಂತ ಒಂದು ತಂತ್ರವನ್ನು ಮಾಡಿ ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆಯಲ್ಲಿ ಏನು ಹುರುಳಿಲ್ಲ. ಮೇಕೆದಾಟಕ್ಕೆ ಪಾದಯಾತ್ರೆ ಮಾಡಬೇಕು, ಬಯಲುಸೀಮೆಗೆ ನೀರು ಕೊಡೋದ್ರಲ್ಲಿ ಪಾದಯಾತ್ರೆ ಮಾಡಬೇಕು, ಈ ದೇಶದಲ್ಲಿ ಸಮಗ್ರ ಅಭಿವೃದ್ಧಿಗೆ ಪಾದಯಾತ್ರೆ. ಅವೆಲ್ಲಕ್ಕಿಂತ ಮುಖ್ಯವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸೋಮಣ್ಣವರು, ಶೋಭಾ ಕರಂದ್ಲಾಜೆ ಅವರು, ಜೋಶಿವರು ಇವತ್ತು ಭಾರತ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದೀರಿ. ಈ ಭಾಗದ ಅಭಿವೃದ್ಧಿಗೆ ನೀವು ಕೆಲಸವನ್ನು ಮಾಡಿ. ಕ್ಷುಲ್ಲಕ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ಹಾಕಿಕೊಂಡು ಪಾದಯಾತ್ರೆ ಮಾಡಿ ಹಗುರವಾಗಬೇಡಿ. ಈ ದೇಶದ ಅಭಿವೃದ್ಧಿ ಕಡೆ ಗಮನ ಕೊಡಿ. ನೀವ್ಯಾರು ಏನು ಮಾಡೋಕ್ಕಾಗೋದಿಲ್ಲ, ಸಿದ್ದರಾಮಯ್ಯನ ಯಾರು ತೆಗೆಯೋಕ್ಕಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾವು ನೂರ ಮೂವತ್ತಾರು ಜನ ಎಲ್ಲ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷ, ಶಿವಕುಮಾರ್ ಅವರು ಒಟ್ಟಾರೆ ಅವರ ಜೊತೆಯಲ್ಲಿ ನಿಂತಿದ್ದೇವೆ. ಅವ್ರನ್ನ ಯಾರು ಕದಲ್ಸಕ್ ಆಗೋದಿಲ್ಲ ಅನ್ನೋ ಮಾತನ್ನು ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಬುಡಮೇಲು ಮಾಡುವಂತಹ ತೀರ್ಮಾನಗಳನ್ನು ನೀವು ತೆಗೆದುಕೊಳ್ತಾ ಇದ್ದೀರಿ. ಅದಕ್ಕೆ ಮೆಟ್ಟಿ ನಿಂತು ಇಡೀ ಶೋಷಿತ ವರ್ಗ, ಅಲ್ಪಸಂಖ್ಯಾತರು, ರೈತ ಸಮುದಾಯಗಳು ನಮ್ಮ ಜೊತೆಯಲ್ಲಿದ್ದೇ ಅವರ ರಕ್ಷಣೆಯನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅವರನ್ನ ತೆಗೆಯೋದು ನಿಮ್ ಕೈಲಿ ಆಗೋದಿಲ್ಲ, ತೆಗಿಯಕ್ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಭಿವೃದ್ಧಿ ಕೆಲಸ ಕಡೆ ಹೋಗಿ ಈ ದೇಶದ ಅಭಿವೃದ್ಧಿ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ಇಂಥ ಕೆಲಸವನ್ನು ಮಾಡಿ ಹಗುರವಾಗಬೇಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಾದೇಶಕ್ಕೆ ಗೌರವ ಕೊಡಬೇಕು. ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಆದೇಶ ಕೊಟ್ಟಿದ್ದಾರೆ, ನೀವು ಅಲ್ಲಿ ಕೆಲಸ ಮಾಡಿ. ನಮಗಿಲ್ಲಿ ಆದೇಶ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ, ನಾವಿಲ್ಲಿ ಕೆಲಸ ಮಾಡ್ತೀವಿ. ಸಿದ್ದರಾಮಯ್ಯ ಅವರ ಕೈಯನ್ನು ಬಲಪಡಿಸ್ತೀವಿ, ಅವರ ಜೊತೆಯಲ್ಲಿ ನಾವೆಲ್ಲ ನಿಂತಿರ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ರಾಜೀನಾಮೆ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ನಾವೆಲ್ಲ ಅವರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.